ಹೆಜ್ಜೆಯನ್ನ ಇಟ್ಟಿದ್ದಾರೋ ಆ ಕ್ಷೇತ್ರದಲ್ಲೇ ತಮ್ಮ ಸತತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಿರ್ಮಾಪಕರು ಭರತ್ ಗೌಡ್ರು ಸಾಕಷ್ಟು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಇದೇ ಹಾಗೆ ಶ್ರೀವಿಧ ಅಭಿನಂದನ್ ಅವರು ತಮ್ಮ ಮೊದಲನೇ ಸಿನಿಮಾ ನಿರ್ದೇಶನವನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ. ಅಂದ್ರೆ ಕ್ವಾಲಿಟಿ ನೋಡಿದಾಗ, ನಾನು ಈ ಟ್ರೈಲರ್ನ ಲಾಂಚ್ ಮಾಡಿ ನೋಡಿದಾಗ ಈ ಸಿನಿಮಾ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಆಕ್ಟಿಂಗ್ ಅಥವಾ ಪ್ರೊಡ್ಯೂಸಿಂಗ್ ಕ್ವಾಲಿಟಿ ಏನ್ ಬಂದಿದೆ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಸಿನಿಮಾ ಗೆದ್ದೆ ಗೆಲ್ಲುತ್ತೇನಂತ ವಿಶ್ವಾಸ ಇದೆ, ಗೆದ್ದೆ ಗೆಲ್ತದೆ. ಹಾಗೆ ಹಾಗೆ ಸ್ನೇಹಿತರಾದಂಥ Sridhar musical, background music musical ಹಾಡು ಬಹಳ ಜೋರಾಗಿದೆ. ಸಮಿತಾ ಹೀರೋಯಿನ್ ಅವರಿದ್ದಾರೆ, ಅವ್ರಿಗೂ ಅಷ್ಟೇ ಫಸ್ಟ್ ಮೂವಿ ಅನ್ಸುತ್ತೆ. ಸೊ ಆಲ್ the best, ಚೆನ್ನಾಗಾಗುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್. ಬಹಳಷ್ಟು ಕನಸನ್ನ ಹೊತ್ತು ನಾವು ಸಿನಿಮಾಕ್ಕೆ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ ತುಂಬಾ ಜನರ ಕನಸಿರುತ್ತೆ, ಆದ್ರೆ ಎಲ್ಲರಿಗೂ ಸಿಗಲ್ಲ, ನಿಮ್ಗೆಲ್ಲ ಸಿಕ್ಕಿದೆ. ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೀರಿ. ಆ, ನಾನು ಶುಭಾಶಯಗಳನ್ನ ಕೋರ್ತೇನೆ. ಹಾಗೆ ಪ್ರಥಮ್ ಅವ್ರು ಬಂದಿದ್ದಾರೆ, ಎಲ್ಲ ಹಿರಿಯರು, ಕಾಕ್ರೋಚ್ ಸುಧಿ ಅವರು ಇದ್ದಾರೆ. ಆ ನಮಗೂ ತುಂಬಾ ಸಿನಿಮಾದಲ್ಲಿ ನೋಡ್ತಾ ಇರ್ತೀವಿ, ಹೆಸರುಗಳನ್ನ ರೂಢಿ ಮಾಡ್ಕೊಂಡಿರಲ್ಲ. ನನ್ನ ಸ್ನೇಹಿತರು ಗಣೇಶ್ ರಾಯರ್ ಇದ್ದಾರೆ. ಪ್ರಥಮ್ ಮಾತಾಡ್ತೀರಿ ಅಂತ ಕಂಟಿನ್ಯೂಸ್ ನಾನ್ ಸ್ಟಾಪ್ ಮಾತಾಡ್ತಾ ಇರ್ತಾರೆ. ಆ ಎನರ್ಜಿ ಅದೇನೋ ಬ್ರೇಕ್ ಹೊಡಿತಾನೆ ಇರ್ತಾರೆ. ಚೆನ್ನಾಗಿತ್ತು, ಕೇಳಿಸ್ಕೊತಾ ಇದ್ದೆ ಅವ್ರ ಮಾತುಗಳನ್ನ. ಸೊ ಒಟ್ಟಾರೆ ಸಿನಿಮಾ ಗೆದ್ದೆ ಗೆಲ್ಲುತ್ತೆ. ಫೆಬ್ರವರಿ ಆರನೇ ತಾರೀಕು ನೀವು ಬಿಡುಗಡೆ ಮಾಡಿದಂತ ಎಲ್ಲಾ ಥಿಯೇಟ್ರಲ್ಲೂ ಜನ ಬಂದು ನೋಡ್ತಾರೆ ಅನ್ನುವಂತ ಸಂಪೂರ್ಣ ವಿಶ್ವಾಸ ಇದೆ ಬರುತ್ತೆ. ಮತ್ತೊಮ್ಮೆ ಇಂಥ ನೂರಾರು ಸಿನಿಮಾವನ್ನ ತಯಾರು ಮಾಡಿ ನಮ್ಮೆಲ್ಲ ಕನ್ನಡ ಸಿನಿಮಾಗಳು ಗೆಲ್ಲಿ ಅಂತ ಶುಭವನ್ನ ಹಾರೈಸ್ತೀನಿ. ನಮಸ್ಕಾರ. ಕೆಂಪೇಗೌಡ್ರೆ, ನಾವು ಕೆಂಪೇಗೌಡ್ರನ್ನೇ ಜಾಸ್ತಿ ನಂಬಿದ್ದೀವಿ. ಅದೆಲ್ಲ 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 ಪ್ರಥಮ್ಗೆ ಬಿಟ್ಬಿಟ್ಟಿದ್ದೀನಿ. ಡೈಲಾಗ್ ಎಲ್ಲ ಡೈಲಾಗ್ ಎಲ್ಲ ಡೈಲಾಗ್ ಹೇಳಕ್ಕೆ ನಿಮ್ಗೇನೆ ಫುಲ್ ರೈಟ್ಸ್ ಕೊಟ್ಬಿಟ್ಟಿದೀವಿ ಸರ್. ಅದು ಸಾಂದರ್ಭಿಕವಾಗಿ ಬರ್ತದೆ, ಯಾವ್ದಾರ ಸನ್ನಿವೇಶ ಅದು ಟ್ರಿಗರ್ ಆದಾಗ್ಲೇ ಬರುತ್ತೆ. ಅದು ನಮ್ಗೆ ಸಹಜವಾಗಿ ಹೇಳೋದು ಬಹಳ ಕಷ್ಟ. ಎಲ್ಲರಿಗೂ ಶುಭಾಶಯಗಳು. ನೆರೆದಿರುವಂತ ಎಲ್ಲ ಗಣ್ಯಮಾನ್ಯರು, ಹಿತೈಷಿಗಳು, ಭರತ್ ಗೌಡ್ರಿಗೆ, ಕೆಂಪೇಗೌಡರಿಗೆ, ಎಲ್ಲ ನಿರ್ದೇಶಕರ ಎಲ್ಲ ಅಭಿಮಾನಿಗಳು ಬಂದಿದ್ದೀರ, ಹಿತೈಷಿಗಳು, ತಮಗೂ ಶುಭಾಶಯಗಳು ಅನ್ಕೋರ್ತೇನೆ. ನಮಸ್ಕಾರ.
ಹೃತ್ಪೂರ್ವಕ ಧನ್ಯವಾದಗಳು. ಬಹಳ ಅಭಿಮಾನವನ್ನ ಇರಿಸಿಕೊಂಡು ಭರತ್ ಗೌಡ್ರ ಮೇಲೆ ಅಭಿಮಾನದಿಂದ ಬಂದಿರುವಂತದ್ದು. Thank you so much sir.
ಪರ್ಸನಲ್ ಆಗಿ ಆನ್ಸರ್ ಮಾಡ್ತಾರಂತೆ. ಹೃತ್ಪೂರ್ವಕ.
ಹಾಂ, ಅಡ್ಡ ಬರ್ತಾಯಿದೆ.
ಸೈಡಲ್ಲಿ ಇಟ್ಕೊಳ್ಳಿ.
ಕ್ಯಾಮ್ರಾ ಇಟ್ಟಿಲ್ಲ ಸೈಡ್.
ಕ್ಯಾಮ್ರಾ ಎಲ್ಲಿದೆ?
ಇಲ್ಲಿ ಹಿಂದೆ ಇಲ್ಲಿ ನೋಡಿ, ಕರೆಕ್ಟ್ ಹಿಂದೆ ಹಾಕೊಂಡು ಏನು ಲೈಟ್ ಅದು ಅಡ್ಡ ಬರ್ತಾಯಿದೆ.
ಓಕೆನಾ?
ತುಂಬಾ ಜನ ಅವರ ಜೊತೆ ಅಭಿನಯಿಸಿರುವಂತಹ ಆ ನಟರು ನಟಿಯರೆಲ್ಲ ಬಹಳ ಪ್ರೀತಿಯಿಂದ ವಿಶ್ ಮಾಡಿರುವಂತಹದ್ದು.
ಸ್ವಲ್ಪ ಹೈಟ್ ಮಾಡ್ಕೊ ಗುರು.
ಧನ್ಯವಾದಗಳು ಅಶ್ವಥ್ ನಾರಾಯಣ್ ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ಮತ್ತೊಮ್ಮೆ ನಮ್ಮ ಸಂಪೂರ್ಣ ಟೀಮ್ ವತಿಯಿಂದ. ಮುಂದಿನ ಚುನಾವಣೆಯಲ್ಲಿ ಕೂಡ ವಿಜಯದ ಮಾಲೆ ನಿಮ್ಗೆ ದೊರಕಲಿ ಅಂತ ಹಾರೈಸ್ತಾ, ಅವ್ರದ್ದು ಒಂದು ಐವತ್ತನೇ ವರ್ಷದ ಹುಟ್ಟು ಹಬ್ಬ ನಾನು ನಿರೂಪಣೆಗೆ ಹೋದಾಗ ಫ್ರೆಂಡ್ಸ್ ಹೇಳಿದ್ದು, ಡಾಕ್ಟರ್ಸ್ ಯಾರೆಲ್ಲ ಆಗಿದಾರೋ ಅವ್ರ ಫ್ರೆಂಡ್ಸ್, ಅವರ ತಾಯಿ ಆಸೆ ಆಗಿತ್ತು ಅವರು ಒಬ್ಬ ಡಾಕ್ಟರ್ ಆಗ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ತಾಯಿ ತೀರ್ ಹೋದ್ರು ಕೂಡ ಎಕ್ಸಾಮ್ ಬರೆದು ಡಾಕ್ಟರ್ ಆಗ್ತಾರೆ. ಆದ್ರೆ ಅವರ ವಿಷನ್ ಏತ್ ಸ್ಟ್ಯಾಂಡರ್ಡ್ ಅಲ್ಲೇ ಇದ್ದಿದ್ದು, ನಾನು ಪಾಲಿಟಿಕ್ಸ್ ಬರ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಎಂಟನೇ ತರಗತಿಯಲ್ಲಿ ಫ್ರೆಂಡ್ಸ್ ಹೇಳ್ಕೊಳ್ತಿದ್ರಂತೆ. ಸೊ ಸಿಕ್ಕಾಪಟ್ಟೆ ಫೋಕಸ್ಡ್ ಸರ್ ಅಂತ ಅವಾಗ್ಲೇ ನಾನು ಬಹಳ ಇನ್ಸ್ಪೈರ್ ಆಗಿದೆ. ಟೂ ಗುಡ್ ಸರ್. ಆದ್ರೆ ಅಮ್ಮನ ಆಸೆ ಸ್ಪೆಷಲ್ ಗಿಫ್ಟ್ ಫೋಟೋ.
ಹಾಂ, ಆಯ್ತು ಆಯ್ತು, ಬನ್ನಿ. ಹಾಂ ಹಾಂ, ಜೋರ್ ಜೋರ್ ನಾವು ಬೇರೆ ಈ ಕಡೆ ನೀವು ಬನ್ನಿ ಅಣ್ಣ, ಕರಡ್ತಾರೆ. ಬಿಡ, ಅವನೇ ಹಿಂಸೆ ಕೊಡ್ತಾ ಇದ್ದ ನನಗೆ.
ಇದು ಯಾರ್ದು ಫ್ರೇಮ್ ಅಂತ ಎಷ್ಟು ಕುತೂಹಲ ಹುಟ್ಟಿಸಿದ್ಯೋ ಸಿನಿಮಾ ಕೂಡ ಅಷ್ಟೇ ಕುತೂಹಲ ಹುಟ್ಟಿಸುತ್ತೆ. ಓ, ಶ್ರೀಮತಿ ಮತ್ತು ಶ್ರೀ ಅಶ್ವಥ್ ನಾರಾಯಣ್ ಅವರು, ಸೂಪರ್, ಎಷ್ಟ್ ಚೆನ್ನಾಗಿದೆ, ಲವ್ಲಿ. ಆದರ್ಶ ಪುರುಷನ ಹಿಂದೆ ಇರುವಂತಹ ಆದರ್ಶ ಮಹಿಳೆ. ಮೇಡಮಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಅನ್ಸತ್ತೆ. ಸರ್, ನಿಮಗೂ ಖುಷಿ ಆಗಿದೆ ತಾನೆ? ಬೆಳ್ಳಿ ಕಿರೀಟವನ್ನ ತೊಡಿಸಿರುವಂತಹದ್ದು ಒಂದು ಫೋಟೋ, ಸೂಪರ್. ಈ ಜೋಡಿಗೆ keep rocking sir, thank you.